ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಸರಕಾರಿ ಬಸ್ಸಿಗೆ ಆಟೋ ಡಿಕ್ಕಿ, ಚಾಲಕನಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ರವಾನಿಸಿದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಕೊರಟಗೆರೆ ಪಟ್ಟಣದ ಸುವರ್ಣಮುಖಿ ಪೆಟ್ರೋಲ್ ಬಂಕ್ ಸಮೀಪದ ಬೈಪಾಸ್ ರಸ್ತೆ ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿದ್ದ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಅಪಾಯದಿಂದ ಪಾರು. ಅಪಘಾತದಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮಧುಗಿರಿ ತಾಲೂಕಿನ ಬೂದೇನಹಳ್ಳಿ ಗ್ರಾಮದ ಆಟೋ ಚಾಲಕ ರಾಮಾಂಜಿ ನಲವತ್ತು ವರ್ಷ ಇವರಿಗೆ ಗಾಯವಾಗಿದೆ. ಕೊರಟಗೆರೆ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಮನಸ್ಸಿಗೆ ಬಂದ ಹಾಗೆ ವಾಹನಗಳು ಸಂಚಾರ ಮಾಡ್ತಾ ಇದೆ. ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡದ ವಾಹನ ಸವಾರರಿಗೆ ಸಾರಿಗೆ ಇಲಾಖೆಯ ಭಯವೇ ಇಲ್ಲ. ಕೊರಟಗೆರೆಯಲ್ಲಿ ಇಷ್ಟ ಬಂದ ಹಾಗೆ ವಾಹನಗಳು ಚಲಾಯಿಸುವ ಸವಾರರು ನಿರ್ಲಕ್ಷ್ಯದ ವಾಹನ ಚಾಲನೆಯಿಂದ ಅತಿ ಹೆಚ್ಚು ಅಪಘಾತಗಳು ಸಂಭವಿಸ್ತಾ ಇದೆ. ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಇದು ಕವರ್ ಆಗಲ್ವನಾ?
ಏ ಇಲ್ವಲ್ಲ, ಹಿಂಗ್ ದೊಬ್ಬ ಫ್ರಂಟ್ ಅಲ್ಲಿ ಹಿಂಗೆ ಹೇಳ್ತೀನಿ ನಾನು. ಈ ಫ್ರಂಟ್ ಹಿಂಗ್ ದೊಬ್ರ ಏನಿದ್ರು ಕ್ಯಾವ ಕವರ್ ಆಗ್ತದೆ ಪಾಪ. ಅದೇನೋ ಡಾಕ್ಯುಮೆಂಟ್ಸ್ಗಳು ಚಕ್ರ ಅಲ್ಲವೇ.
ಫ್ರೆಂಡಾ?
ಹಾಂ, ನಮ್ಮ ಫ್ರೆಂಡೇ ಮಾಡೋಣ, ನಮ್ಮೂರೇ,
ಯಾವ ಊರಲ್ಲಿ ನಿಮ್ಮದು?
ನಮ್ದು ಬೂದೇನಹಳ್ಳಿ.
ಬೂದೇನಹಳ್ಳಿ.
ಇದು ನಮ್ಮ ನಮ್ಮೂರಲ್ಲೇ ಇವರು.
ನಮ್ಮೂರು ನಮ್ಮೂರು ನಮ್ಮೂರು.
ಹೌದಾ?
ಅಣ್ಣ, ಸ್ವಲ್ಪ ಮ್ಯಾಲಕ್ಕೆ ಎತ್ತಣ ಇದ್ದಂಗೆ.
ನೋಡಿ, ಇಲ್ಲೇನೆಲ್ಲ ಮಾಹಿತಿ ಉದ್ದೇಶ.
ನೀನು ತಿರು ಮ್ಯಾಲ್ ಕೆತ್ತಂದ್ರೆ ಕೆಳಗೆ ಕೆತ್ತಂದ್ರೆ ಆಗಲ್ಲ ಅಣ್ಣ. ಅಯ್ಯೋ, ಅಷ್ಟು ಅಷ್ಟಿಲ್ಲ ಅಣ್ಣ.
ಆಯ್ತು ಆಯ್ತು, ಫೋನ್ ಮಾಡಿ ನಿಮಗೆ.
ಅಣ್ಣ.
ನೀವು ಹೋಗ್ತಾರಾ? ಜೊತೆಲಿ ಹೋಗ್ತಾರಾ?
ಇವರೇ ಆಂಬುಲೆನ್ಸ್ ಹೋಗೋದು.
ಅಲ್ಲ, ಇನ್ಯಾರ?
ನಾವು ಪಾವಗಡಿಯಿಂದ ಬೆಂಗಳೂರು ಹೋಗ್ತಾ ಇದ್ದೀವಿ ಸರ್.
ಹಾಂ,
ಅದು ಅವ್ನು ಸಣ್ಣ ಅಲ್ಲಿ ಗಾಡಿ ಸ್ಲೋ ಇತ್ತು ಸರ್. ಹಂಸಲ್ಲಿ ನಾವು ಸ್ಲೋ ಮಾಡ್ಕೊಂಡು ಪಾಸ್ ಆಗ್ತಾ ಇದ್ದೀವಿ. ಅಲ್ಲಿ ಲಾರಿ ಇತ್ತಲ್ಲ, ನೋಡದೆ ಸ್ಪೀಡಾಗಿ ಬಂದ್ಬಿಟ್ಟ ಸರ್ ಆಟೋದ ಸರ್.
ಯಾರು ಆಟೋದವರಾ? ಹಾಂ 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 ಏನಾಗಿದೆ?
ಅಷ್ಟಕ್ಕೆ ನಮ್ಗೆ ಯಾರು ಏನಾಗಿಲ್ಲ ಸರ್.
ಪ್ಯಾಸೆಂಜರ್ಗೆ ಏನಾದ್ರು ಆಗಿದೆಯಾ? ಯಾರಿಗೆ? ಆಟೋದವ್ರಿಗೆ ಏನಾಗಿದೆ?
ಆಟೋದಾಗ ಸ್ವಲ್ಪ ಲೇಟ್ ಆಗಿದೆ ಸರ್.
ಏಟಾಗಿದೆ.
ಹಾಂ ಸರ್.
ಸ್ಪೀಡಾಗಿ ಅವನೇ ಬಂದಿರೋದು ಆಟೋದವನು.
ಅವನೇ ಬಂದಿರೋ ಸರ್. ಹಾಂ ಸರ್.
ತಮ್ಮ ಹೆಸರು?
ಶರಣಗೌಡ ಬಿರಾದರ್
ಎಲ್ಲಿಂದ ಯಾವ ಕಡೆಯಿಂದ ಯಾವ ಕಡೆಗೆ ಹೋಗ್ತಿದ್ದು ಬಸ್ ಇದು?
ಸರ್. ಪಾವಗಡಿಯಿಂದ ಬೆಂಗಳೂರು ಹೋಗೋ ಸರ್.
ಪಾವಗಡದಿಂದ ಬೆಂಗಳೂರಿಗೆ ಹೋಗ್ತಿದ್ದು.
ಹ್ಞೂ.
ಎಷ್ಟು ಜನ ಇದ್ರು ಪ್ಯಾಸೆಂಜರ್ಸು?
ಪ್ಯಾಸೆಂಜರ್ಸ್ ಒಂದು ಇಪ್ಪತ್ತು ಇಪ್ಪತ್ತೇಳು ಸರ್. ಇನ್ನೂ ಕೊಡಬೇಕಾಗಿತ್ತ ಕೊಡ್ತಾ ಇದ್ದೆ ಸರ್ ನಾನು.
ಇಪ್ಪತ್ತೇಳು ಜನ.
ಕೊಟ್ಟಿದ್ದೀನಿ ಸರ್.
ಹ್ಞೂ.
ಇನ್ನೊಂದು ಐದಾರು ಎರಡು ಜನ ಕೊಡಬೇಕಾಗಿತ್ತು, ಕೊಡ್ತಾ ಇದ್ದೆ.
ತಮ್ಮ ಹೆಸರು?
ಶರಣಗೌಡ ಬಿರಾದಾರ್.
ಓಕೆ, ಕಂಡಕ್ಟ್ರಲ್ಲ?
ಹಾಂ ಸರ್.
ಓಕೆ.
ಇದು ಇದು ಕವರ್ ಆಗಲ್ವನಾ?
ಏ ಇಲ್ವಲ್ಲ, ಹಿಂಗೆ ದೊಬ್ಬ ಫ್ರಂಟಲ್ಲಿ ಹಿಂಗೆ ಇದೆ ನಾನು. ಈ ಫ್ರಂಟ್ ಹಿಂಗೆ ದೊಬ್ರ ಏನಿದ್ರು ಕ್ಯಾವ ಕವರ್ ಆಗ್ತದೆ ಪಾಪ. ಅದೇನೋ ಡಾಕ್ಯುಮೆಂಟ್ಸ್ಗಳು ಚಕ್ರ ಅಲ್ಲವೇ.
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.